ವಿಶ್ವಗುರು ಬಸವಣ್ಣವರ ಇವತ್ತು ಹುಟ್ಟಿದ ದಿನ, ಬಸವ ಜಯಂತಿ. ಬಸವ ಅಂದ ತಕ್ಷಣ ಒಂದು ಮಾತಿದೆ, ಗುರು ಬಸವ, ಅರಬಸವ, ಶಿವ ಬಸವ. ಬಸವನಿಲ್ಲದ ಜಾಗವೇ ಇಲ್ಲ, ಎಲ್ಲವೂ ಬಸವ ಬಸವ ಅನ್ನುವ ಬಸವಣ್ಣವರ ಇವತ್ತಿನ ದಿನ ಏನಿದೆ ಅದು ಒಂದು ದಿನದ ಬಸವ ಅಲ್ಲ, ಒಂದು ತಿಂಗಳ ಬಸವ ಅಲ್ಲ, ಒಂದು ವರ್ಷದ ಬಸವ ಅಲ್ಲ. ಸೂರ್ಯ ಚಂದ್ರ ಇರೋವರೆಗೂ ಬಸವ ಈ ನೆಲದಲ್ಲಿ ಇರ್ತಾನೆ ಅನ್ನೋದಕ್ಕೆ ಬಸವಣ್ಣವರಿಗೆ ಸರಿಸಮಾನದವರು ಮತ್ತೊಬ್ಬರು ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬಸವನಿಗೆ ಬಸವನೇ ಸರಿಸಮಾನ ಅಂತ ಮಹಾ ಬಸವಣ್ಣವರ ಇವತ್ತಿನ ದಿವಸ ನನಗೆ ಗೊತ್ತಿರೋ ಕೆಲವೊಂದು ವಿಚಾರಗಳನ್ನು ಹಂಚ್ಕೋಬೇಕು ಅಂಥೇಳಿ ಅನ್ನಿಸ್ತು. ನಮ್ಮ ಸರ್ಕಾರ ಇವತ್ತು ಬಸವಣ್ಣವ್ರನ್ನ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ಘೋಷಣೆ ಮಾಡಿದೆ. ತುಂಬ ಒಳ್ಳೆಯ ಕೆಲಸ. ಬಸವಣ್ಣ ಕರ್ನಾಟಕ ಅಷ್ಟೇ ಸಾಂಸ್ಕೃತಿಕ ರಾಯಭಾರಿ ಅಲ್ಲ, ಭಾರತಕ್ಕಷ್ಟೇ ಸಾಂಸ್ಕೃತಿಕ ರಾಯಭಾರಿ ಅಲ್ಲ, ಬಸವಣ್ಣ ವಿಶ್ವದ ಸಾಂಸ್ಕೃತಿಕ ರಾಯಭಾರಿ. ವಿಶ್ವದ ಜನರು ಅವತ್ತಿನ ಕಾಲಕ್ಕೆ 12ನೇ ಶತಮಾನದಲ್ಲಿ ಬಸವಣ್ಣವರ ಕಲ್ಯಾಣಕ್ಕೆ, ಬಸವಣ್ಣವರ ಅನುಭವ ಮಂಟಪಕ್ಕೆ ಜಗತ್ತಿನ ಅನೇಕ ಜನರು ಬರ್ತಾರೆ. ಜಗತ್ತಿನ ಅನೇಕ ಜನರು ಬರ್ತಾರೆ. ಬಸವಣ್ಣವರ ವಿಚಾರಧಾರೆಗಳನ್ನು, ಅವರ ವಿಶ್ವಧರ್ಮವನ್ನು, ಮನುಕುಲದ ವಿಚಾರಗಳನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ವಿಶ್ವದ ಅನೇಕ ರಾಷ್ಟ್ರಗಳಿಂದ ಜಾತಿ ಧರ್ಮಗಳನ್ನು ಮೀರಿದಂಥ ಜನ ಬರ್ತಾರೆ. ಆ ಅನುಭವ ಮಂಟಪಕ್ಕೆ ಬಂದು ಬಸವ ಶರಣರ ವಚನಗಳನ್ನು ಕೇಳಿ ಅವರ ಅಂತರಂಗವನ್ನು ಶುದ್ಧಿಗೊಳಿಸ್ಕೊಂಡು ಬಹಿರಂಗವಾಗಿ ಮಾತಾಡ್ಲಿಕ್ಕೆ ನಿಂತ್ಕೋತಾರೆ, ವಚನ ಸಾಹಿತ್ಯಗಳನ್ನು ಬರೀತಾರೆ. ಎಂಥ ಅದ್ಭುತ ನೋಡಿ. ಇವತ್ತು ನಾವು ಕನ್ನಡ ಕನ್ನಡ ಅಂತ ಬೀದಿಲಿ ನಿಂತು ಹೋರಾಡ್ತಾ ಇದ್ದೀವಿ. 12ನೇ ಶತಮಾನಕ್ಕೆ ವಿಶ್ವದ ಜನರ ಗಮನ ಸೆಳೆದು ವಚನ ಸಾಹಿತ್ಯ ಅವ್ರನ್ನ ಕರ್ನಾಟಕಕ್ಕೆ ಬರಮಾಡಿಕೊಂಡು ಅವರು ಕನ್ನಡವನ್ನು ಕಲಿತು ಕನ್ನಡದಲ್ಲಿ ವಚನಗಳನ್ನು ಬರೆದಂಥ ಆ ದಿನಗಳನ್ನು ನೆನೆಸ್ಕೊಂಡಾಗ ನಮಗೆ ಕನ್ನಡ ಅವತ್ತಿನ ಕಾಲಕ್ಕೆ ವಿಶ್ವದ ಗಮನವನ್ನು ಸೆಳೆದಂಥ ಭಾಷೆ ಕನ್ನಡ ಆಗಿತ್ತು. ವಿಶ್ವದ ಜನರಿಗೆ ಕನ್ನಡದ ಕ್ರಾಂತಿಯನ್ನು ಮೂಡಿಸಿದಂಥ ಬಸವಣ್ಣವ್ರನ್ನ ಒಂದು ದಿನ ನೆನೆಯೋದಲ್ಲ, ಒಂದು ವರ್ಷ ನೆನೆಯೋದಲ್ಲ, ಈ ನೆಲದಲ್ಲಿ ಬದುಕಿರೋರು ಅಷ್ಟೂ ಜನ ಅಷ್ಟು ದಿವಸವೂ ಅವ್ರನ್ನ ನೆನೆಯುವಂಥದ್ದು ಆಗಬೇಕು. ಅದಕ್ಕೆ ಹೇಳೋದು ಹರಬಸವ, ಗುರು ಬಸವ, ಶಿವಬಸವ, ಎಲ್ಲವೂ ಬಸವಣ್ಣ, ಎಲ್ಲವೂ ಬಸವಣ್ಣ. ಬಸವಣ್ಣ ಇವತ್ತು ಎಲ್ಲರನ್ನ ಒಳಗಡೆ ಬಸವಣ್ಣನ ನೋಡಬೇಕು ಅನ್ನೋದಾದರೆ, ಬಸವಣ್ಣರ ವಿಚಾರಗಳನ್ನು ತಿಳ್ಕೊಂಡಾಗ ಆ ಬಸವ ನಮಗೆಲ್ಲ ಅರ್ಥ ಆಗ್ತಾನೆ. ಇವತ್ತು ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ದೊಡ್ಡ ವಿಷಬೀಜವನ್ನು ಬಿತ್ತುವಂಥ ಈ ಸಮಾಜಕ್ಕೆ, ಈ ವ್ಯವಸ್ಥೆಗೆ ಬಸವಣ್ಣರ ವಿಚಾರಧಾರೆಗಳನ್ನು ಹೇಳುವಂಥದ್ದು ಆಗಬೇಕಲ್ಲ. ಕೇವಲ ಬಸವಣ್ಣವ್ರನ್ನ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ಘೋಷಣೆ ಮಾಡಿಕೊಂಡು ಬಸವಣ್ಣವರ ಫೋಟೋ ಹಾಕೊಂಡ್ರೆ ಅದು ಅರ್ಥ ಆಗುತ್ತೆ, ಅದಕ್ಕೆ ಅರ್ಥ ತಂದುಕೊಟ್ಟಂಗೆ ಆಗುತ್ತೆ. ಬಸವಣ್ಣವ್ರಿಗೆ ಮನಸ್ಸಿಗೆ, ಬಸವಣ್ಣವರ ವ್ಯಕ್ತಿತ್ವಕ್ಕೆ ಭಾರಿ ದೊಡ್ಡ ಕೊಡುಗೆ ನಾವು ಕೊಡ್ತಾ ಇದ್ದೀವಿ ಅಂತೇಳಿ ಯಾರೂ ಭಾವಿಸಂಗಿಲ್ಲ. ಬಸವಣ್ಣ ಕೊಟ್ಟಿದ್ನ ನಾವು ವಿಶ್ವಕ್ಕೆ ಮುಟ್ಟಿಸುವ ಕೆಲಸ ಆಗಬೇಕು, ಈ ದೇಶದ ಜನರಿಗೆ ಮುಟ್ಟಿಸುವಂಥ ಕೆಲಸ ಆಗಬೇಕು.
ಧರ್ಮ ಅಂದರೆ ಯಾವುದು ಅಂತ 12ನೇ ಶತಮಾನದ ಬಸವಶರಣರು ಕೊಟ್ಟಂಥ ಮಾತುಗಳನ್ನು ಇವತ್ತು ದೇಶದ ಜನರಿಗೆ ತಲುಪಿಸುವಂಥದ್ದು ಆಗಬೇಕು. ಪ್ರತಿ ಕ್ಷಣ ಪ್ರತಿದಿನ ಧರ್ಮದ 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 ಧರ್ಮ ಧರ್ಮದ ಮೇಲೆ ಧರ್ಮವನ್ನು ಎತ್ಕೊಟ್ಕೊಂಡು ಜಗಳ ಮಾಡ್ಕೊಂಡು ಕೂತ್ಕೊಳ್ಳುವಂಥ ಇವತ್ತಿನ ಕಾಲಘಟ್ಟಕ್ಕೆ ಧರ್ಮ ಅಂದರೆ ಯಾವುದು? ಬಸವಣ್ಣ ಹೇಳ್ತಾರೆ, ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿ. ದಯದಾಕ್ಷಿಣ್ಯಗಳಿಲ್ಲದೆ ಒಬ್ಬರನ್ನು ಒಬ್ಬರು ಕೊಂದು ಬದುಕೋದಾದರೆ, ಒಡೆದು ಬದುಕೋದಾದರೆ, ಇನ್ನೇನೋ ಮಾಡಿ ಧರ್ಮ ಕಟ್ಟೋದಾದರೆ ಅದು ಧರ್ಮ ಅಂತ ಅನ್ಸ್ಕೊಳ್ಳುತ್ತಾ ಅನ್ನುವ ಪ್ರಶ್ನೆ ನಮ್ಮದು. ಸಾಂಸ್ಕೃತಿಕ ರಾಯಭಾರಿ ಬಸವಣ್ಣ, ಧಾರ್ಮಿಕ ರಾಯಭಾರಿ ಬಸವಣ್ಣ, ಸಾಮಾಜಿಕ ರಾಯಭಾರಿ ಬಸವಣ್ಣ. ಆ ಬಸವಣ್ಣನ ಮೊದಲು ನಮ್ಮ ಈ ದೇಶವನ್ನು, ದೇಶದ ವ್ಯವಸ್ಥೆಯನ್ನು ನೋಡ್ಕೊಳ್ಳುವಂಥ ಜನರಿದಾರಲ್ಲ, ಅವರು ಅರ್ಥ ಮಾಡ್ಕೋಬೇಕಾಗತ್ತೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರ ಕಂಡು ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇತರರಳಿಯಲೂ ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗ ನುಲಿಸುವ ಪರಿ. ಬಸವಣ್ಣವರ ಆ ವಿಚಾರ ಇದೆಯಲ್ಲ, ಆ ವಿಶ್ವಮಾನವ ಸಂದೇಶ ಇದೆಯಲ್ಲ, ಧರ್ಮದ ಮೂಲದ ಅರ್ಥವನ್ನು ಅವತ್ತಿನ ಕಾಲಕ್ಕೆ ಜನರಿಗೆ ತುಂಬಿದಂಥದ್ದಿದೆಯಲ್ಲ, ಧರ್ಮ ಅಂದ್ರೆ ಏನು ಅಂತ ಹೇಳಿದ್ದಿದೆಯಲ್ಲ, ಯಾರ ಕಷ್ಟದಲ್ಲಿ ಇರ್ತಾರೋ ಅವರ ಸೇವೆ ಮಾಡೋದು, ಅವರ ಕಷ್ಟದಲ್ಲಿ ಭಾಗಿಯಾಗೋದು, ನೊಂದವರ ಜೊತೆಯಲ್ಲಿ ಭಾಗಿಯಾಗುವಂಥದ್ದು, ಅಂಥ ಧರ್ಮದಲ್ಲಿ ನಾವು ಬದುಕಬೇಕು ಹೊರತು ಧರ್ಮದ ಹೆಸರಿನಲ್ಲಿ ಇನ್ನೇನೋ ಆಗುತ್ತೆ ಅನ್ನೋದಾದರೆ ಅದನ್ನು ಧರ್ಮ ಅಂತ ಹೇಳಿ ಯಾರು ಒಪ್ಕೊಂಡ್ರು, ಯಾರು ಒಪ್ಕೋತಾರೆ, ಯಾಕೆ ಒಪ್ಕೋಬೇಕು? ಹಾಗಾಗಿ ಇವತ್ತು ಬಸವಣ್ಣವ್ರ ಬಗ್ಗೆ ನಿಜವಾದ ನೈಜವಾದ ಅಭಿಮಾನ, ಕಾಳಜಿ, ಬದ್ಧತೆ, ನಿಷ್ಠೆ ಇರೋದಾದರೆ ನಮ್ಮನ್ನು ಆಳುವಂಥ ಜನ ಬಸವಣ್ಣವರ ವಿಚಾರಧಾರೆಗಳನ್ನು ಅವರ ಅಂತರಂಗದಲ್ಲಿ ತುಂಬ್ಕೋಬೇಕಾಗತ್ತೆ. ಆ ತುಂಬಿಕೊಂಡಾಗ ಮಾತ್ರ ಬಸವಣ್ಣವರ ದಿನಕ್ಕೆ ಅರ್ಥ ಬರುತ್ತೆ. ಬಸವಣ್ಣವರಿಗೆ ಮಾಲಾರ್ಪಣೆ ಮಾಡಿದ್ದಾದರೆ, ಪೂಜೆ ಮಾಡಿದ್ರಾದರೆ, ಇಲ್ಲ ಇನ್ನೇನೋ ಪೂಜೆ ಪುನಸ್ಕಾರ, ಅಭಿಷೇಕ, ಅರ್ಚನೆ ಮಾಡಿದ್ದಾದರೆ ಅದು ಯಾವುದು ಬಸವಣ್ಣವರಿಗೆ ತೃಪ್ತಿ ತರುವಂಥದ್ದಲ್ಲ. ಧರ್ಮದ ಮೂಲವನ್ನು ಅರ್ಥ ಮಾಡಿಸೋದಿದೆಯಲ್ಲ, ಧರ್ಮ ಅಂದರೆ ಏನು ಅಂತ ತಿಳಿಸೋದಿದೆಯಲ್ಲ, ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಬದುಕೋದಿದೆಯಲ್ಲ, ಅದೇ ನಿಜವಾದ ಧರ್ಮ. ಎಂಥ ಅದ್ಭುತವಾದಂಥ ಮಾತು ಹೇಳ್ತಾರೆ. ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನ ಮಾಡಲಿ ಬಡವನಯ್ಯ, ಕಾಲೇ ಕಂಬವಯ್ಯ, ದೇಹವೇ ದೇಗುಲವಯ್ಯ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ. ಎಂತಹ ಅದ್ಭುತ! ಯಾರು ಬೇಕಾದ್ರು ಮಂದಿರಗಳನ್ನ ಕಟ್ಬೋದು, ಯಾರು ಬೇಕಾದ್ರೂ ಚರ್ಚು ಮಸೀದಿಗಳನ್ನು ಕಟ್ಬೋದು, ಯಾರು ಬೇಕಾದ್ರೂ ಮಹಾಲುಗಳನ್ನ ಕಟ್ಬೋದು, ಯಾರು ಏನು ಬೇಕಾದರೂ ಕಟ್ಬೋದು. ಆದರೆ ಮನುಷ್ಯನ ಮನುಷ್ಯನ ಮಧ್ಯೆ ಕಟ್ಟುವ ಕೆಲಸವನ್ನು ಮಾನವೀಯ ಮೌಲ್ಯಗಳಿಂದ, ದಯದಿಂದ ಕಟ್ಟುವ ಕೆಲಸ ಇದೆಯಲ್ಲ, ಪ್ರೀತಿಯಿಂದ ಕಟ್ಟುವ ಕೆಲಸ ಇದೆಯಲ್ಲ, ಒಬ್ಬರೊಬ್ಬರನ್ನು ಒಪ್ಕೊಂಡು ಹಪ್ಕೊಂಡು ಕಟ್ಟುವಂಥ ಕೆಲಸ ಇದೆಯಲ್ಲ, ಧರ್ಮದ ಮೂಲವನ್ನು ತಿಳಿಸುವಂಥ ಕೆಲಸ ಇದೆಯಲ್ಲ, ಅದು ಮಾಡಿದಾಗ ಮಾತ್ರ ಬಸವಣ್ಣವರ ಈ ದಿನಕ್ಕೆ ಅರ್ಥ ಬರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದು ಬಿಟ್ಟರೆ ಅವ್ರನ್ನ ಏನೇ ಅಂತ ಕರೆದ್ರೂ ಅದರ ಅರ್ಥ ಕಳ್ಕೊಳ್ಳುತ್ತೆ ಅನ್ನೋದು. ಇವತ್ತು ಭ್ರಷ್ಟಾಚಾರ ಇಡೀ ದೇಶದಲ್ಲಿ ತಾಂಡವ ಆಡ್ತಾ ಇದೆ. ಜಾತಿಯ ಹೆಸರಿನಲ್ಲಿ ರಾಜಕಾರಣ ಅನ್ನುವ ರಾಜಭಾರ ನಡೀತಾ ಇದೆ. ಧರ್ಮದ ಹೆಸರಿನಲ್ಲಿ ಇಲ್ಲದ ಸಲ್ಲದು ಸಣ್ಣ ಪುಟ್ಟ ಮನುಷ್ಯನ ಕಂಡ್ರೆ ಮನುಷ್ಯ ನೋಡದಂಥ ಪರಿಸ್ಥಿತಿಯಲ್ಲಿ ನಾವು ಈ ಅವಸ್ಥೆಯನ್ನು ನೋಡ್ತಾ ಇದ್ದೀವಿ. ಇದನ್ನೆಲ್ಲ ಧಿಕ್ಕರಿಸಿ ನಿಂತು ಧರ್ಮದ ಮೂಲವನ್ನು ತಿಳಿಸುವಂಥ ಜನರ ಆಗದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ನಾವಾಗಿ ಬದುಕೋದು ಭಾರಿ ಕಷ್ಟ ಆಗುತ್ತೆ ಅನ್ನೋದು ನನಗೆ ಅನಿಸುವಂಥದ್ದು. ಹಾಗಾಗಿ ಯಾರನ್ನೂ ನಿಂದಿಸುವಂಥದ್ದು ನೋಡ್ತಾ ಇದೆ. ಮೊನ್ನೆ ನಡೆದಂಥ ಚುನಾವಣೆಯ ಸಂದರ್ಭದಲ್ಲಿ ಮಾಧ್ಯಮಗಳು ನೋಡ್ತಾ ಇದ್ರೆ ಒಬ್ಬರನ್ನು ಒಬ್ಬರು ಕೆಟ್ಟದಾಗಿ ನಿಂದಿಸ್ಕೊಂಡು ನಿಂದನೆ ಮಾಡಿಕೊಂಡು ಅದನ್ನು ಮುಂದಿಟ್ಕೊಂಡು ರಾಜಕಾರಣ ಮಾಡುವಂಥದ್ದು, ಗೆಲ್ಲುವಂಥದ್ದು, ಅಧಿಕಾರಕ್ಕೆ ಬರುವಂಥದ್ದು. ಅದೇ ಚುನಾವಣೆ ಆಗೋದಾದರೆ ಮತ್ತೆ ಬಸವಣ್ಣವ್ರನ್ನ ಸಾಂಸ್ಕೃತಿಕ ರಾಯಭಾರಿ, ರಾಷ್ಟ್ರದ ಸಾಂಸ್ಕೃತಿಕ ರಾಯಭಾರಿ, ವಿಶ್ವದ ಸಾಂಸ್ಕೃತಿಕ ರಾಯಭಾರಿ ಅಷ್ಟೇ ಅಲ್ಲ, ಬಸವಣ್ಣವರು ಅವತ್ತೇ ಹೇಳಿಕೊಟ್ರು. ಅವತ್ತೇ ಅನುಭವ ಮಂಟಪದಲ್ಲಿ ಸಂಸತ್ತನ್ನು ನಡೆಸಿದಾಗ ಪಾರ್ಲಿಮೆಂಟ್ ಇವತ್ತು ಏನು ನಡೆಯುತ್ತೆ ಅದನ್ನು ಅವತ್ತಿನ ಕಾಲಕ್ಕೆ ಯಾಕೆ ನಡೆಸಬೇಕು ಅಂತ ಬಸವಣ್ಣವ್ರು ಹೇಳ್ಕೊಟ್ರು. ಎಂತೆಂಥವ್ರು ಬರ್ತಾ ಇದ್ರು.
ಏನು ಆಗಿದ್ರು, ಏನು ಆಗಬೇಕು ಅಂತ ಹೇಳಿದ್ರು, ಅದನ್ನೆಲ್ಲ ಇವತ್ತು ನಾವು ಮರೆತು ಕೂತಿದ್ದೀವಿ. ಹಾಗಾಗಿ ಆ ಬಸವಣ್ಣ ಎಂಥ ಅದ್ಭುತವಾದ ಮಾತುಗಳು ಹೇಳಿದ್ರು, ಎಂಥ ಮಾತು ಆಗಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಕದ ಸಲಾಕಿಯಂತಿರಬೇಕು, ನುಡಿದರೆ ಲಿಂಗವು ಮೆಚ್ಚಿ ಹೌದು ಹೌದು ಎನ್ನಬೇಕು. ಅದನ್ನು ಪ್ರಶ್ನೆ ಇವತ್ತು ಉತ್ತರ ಎರಡೂ ಸಿಗ್ತಾ ಇಲ್ಲ. ಪ್ರಶ್ನೆನೂ ಇಲ್ಲ, ಅದಕ್ಕೆ ಉತ್ತರನೂ ಇಲ್ಲ. ಯಾಕೆಂದರೆ ಬೆಳಗ್ಗೆ ಎದ್ರೆ ಒಬ್ಬರನ್ನೊಬ್ಬರು ನಿಂದಿಸುವಂಥದ್ದೇ, ಒಬ್ರಿಗೊಬ್ರು ಕೆಟ್ಟದ್ದು ಮಾಡುವಂಥದ್ದೇ, ಒಟ್ಟಿನಲ್ಲಿ ಏನೆಲ್ಲ ಮಾಡಬಾರ್ದು ಎಲ್ಲವನ್ನ ಮಾಡಿ ರಾಜಕಾರಣದ ರಾಯಭಾರಿಯಾಗಿ ಮೆರಿಬೇಕು ಅನ್ನೋದೇ ಇವತ್ತಿನ ವ್ಯವಸ್ಥೆ ಇರುವಾಗ ಇವೆಲ್ಲ ಅರ್ಥ ಆಗತ್ತಾ? ಇವನ್ನೆಲ್ಲ ಹೇಗೆ ಅರ್ಥ ಮಾಡಿಸೋದು? ಯಾವ ಬಸವ ಶರಣರ ಆ ಒಂದು ವಿಚಾರಗಳನ್ನು ನಾವು ಜನರಿಗೆ ಕೊಡ್ಲಿಕ್ಕೆ ಆಗ್ತಾ ಇದೆಯಾ? ಜನರಿಗೆ ಕೊಡೋರ್ಗಿಂತ ನಾವು ಮೊದಲು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇದೆಯಾ? ಆಗ ಬದುಕ್ಲಿಕ್ಕೆ ಆಗ್ತಾ ಇದೆಯಾ? ಹಾಗೆ ಸಮಾಜವನ್ನು ಕಟ್ಲಿಕ್ಕೆ ಆಗ್ತಾ ಇದೆಯಾ? ಹಾಗಾಗಿ ಒಂದು ದಿನದ ಬಸವಣ್ಣವರ ಜಯಂತಿ, ಎಲ್ಲೋ ಒಂದು ಪ್ರತಿಮೆ, ಅದಕ್ಕೊಂದು ಪೂಜೆ, ಅದಕ್ಕೊಂದು ಹಾರ, ಅದೊಂದು ಸಡಗರ, ಅದೊಂದು ಸಂಭ್ರಮ ಅಷ್ಟೇ ಆಗಿ ಅದು ಮುಗಿಯೋದಾದರೆ ಆ ಬಸವಣ್ಣ ಮತ್ತೆ ಆ ಶರಣರ ಚಿಂತನೆಗಳನ್ನು ಕಳ್ಕೊಂಡಿದ್ದೇ ಆದರೆ, ಮರ್ತಿದ್ದೇ ಆದರೆ, ಅದನ್ನು ಅಳವಡಿಸ್ಕೊಳ್ಳದೆ ಹೋದರೆ ಬಹುಶಃ ನಾವೆಲ್ಲ ಭಾರಿ ದೊಡ್ಡ ತಪ್ಪನ್ನು ಮಾಡ್ತಾ ಇದ್ದೀವಿ ಅಂತ ಅನಿಸುತ್ತೆ. ಅದಕ್ಕಾಗಿ ನನ್ನ ವಿಶ್ವದ ಎಲ್ಲ ಬಸವ ಶರಣರಿಗೆ, ರಾಷ್ಟ್ರದ ಎಲ್ಲ ಬಸವ ಶರಣರಿಗೆ, ನಾಡಿನ ಎಲ್ಲ ಬಸವ ಶರಣರಿಗೆ, ಬಸವಣ್ಣನ ಪ್ರೇಮ ಹಾಕೊಳ್ಳೋದು ಬೇಡ. ಒಂದು ಜಾತಿ ಹೆಸರಲ್ಲಿ, ಒಂದು ಧರ್ಮದ ಹೆಸರಿನಲ್ಲಿ ಪ್ರೇಮ ಹಾಕೊಳ್ಳೋದು ಬೇಡ. ಎಲ್ಲವನ್ನ ಮೀರಿದಂಥ ನಮ್ಮ ಬಸವ, ಎಲ್ಲವನ್ನ ಮೀರಿದಂಥ ನಮ್ಮ ಬಸವ, ಎಲ್ಲ ಭೇದ ಭಾವಗಳನ್ನು ದೂರ ಇಟ್ಟಂತ ನಮ್ಮ ಬಸವ, ಎಲ್ಲ ಮೂಢನಂಬಿಕೆಗಳನ್ನು ದೂರ ಇಟ್ಟಂತ ನಮ್ಮ ಬಸವ, ಎಲ್ಲರೂ ಮನುಷ್ಯರು ಮನುಷ್ಯರಾಗಿ ನೋಡಿ ಅಂತ ಹೇಳಿದಂಥ ಬಸವ, ದಯವಿಲ್ಲದ ಧರ್ಮ ಯಾವುದಯ್ಯ ಅಂತ ಹೇಳಿ ಹೇಳ್ಕೊಟ್ಟಂತ ನಮ್ಮ ಬಸವ. ಆ ಬಸವನ್ನ ಅವರ ವಿಚಾರಗಳನ್ನು ಕನಿಷ್ಠ ಒಂದು 10 ಜನಕ್ಕೆ ಮುಟ್ಟಿಸುವಂಥ, ತಲುಪಿಸುವಂಥ ಕೆಲಸವನ್ನು ಮಾಡಿದ್ರೆ ಇವತ್ತಿನ ಬಸವ ಜಯಂತಿಗೆ ನಿಜವಾದ ಅರ್ಥ ಬರುತ್ತೆ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರಿಗೂ ಶರಣು.